ಇದು ನೋಡ್ರಿ ನಮ್ಮ ಎರಡನೇ ಕೃಷಿ ಹೊಂಡ. ಈ ಕೃಷಿ ಹೊಂಡ ನಾವು ಇಲ್ಲೇ ಒಂದು ಬಾವಿ ಇತ್ತು, ಅದು ನಮ್ಮ ಹೊಲದಲ್ಲಿ ಬಾವಿ ಇತ್ತು. ಅಲ್ಲಿ ನಾವು ಸಣ್ಣದು ಮಾಡೋರದ್ದು, ಆದರೆ 4-5 ವರ್ಷ ಆಯಿತು ಅದನ್ನು ಹಾಗೆ ಬಿಟ್ಟಿದ್ದೆವು. ಆದರೆ ಮುಂದೆ ಬಂದು ಬಂದು ನಮಗೆ ಅನಿಸಿತು ಕೃಷಿ ಹೊಂಡ ಮಾಡೋಣಂತು. ಹಿಂದಿನ ವರ್ಷ ರೀ ಮಳೆ ಆಗಲಿಲ್ಲ, ಅದಕ್ಕೆ ನೀರೆಲ್ಲ ಕಮ್ಮಿ ಆಗೋದಿಲ್ಲ ರೀ. ಅದ್ರ ಸಂಬಂಧ ರೀ ಎರಡು ಕೃಷಿ ಹೊಂಡ ಮಾಡಿದ್ದೇವೆ ರೀ. ಅದರಲ್ಲಿ ಇದು ಒಂದು ರೀ, ಇದು ರೀ ಸಣ್ಣದೈತ್ರಿ, ಅದಾದ ದೊಡ್ಡದೈತ್ರಿ. ಇಲ್ಲಿ ನೋಡ್ರಿ, ಮತ್ತು ಈ ಥರ ರೀ 5,000ಕ್ಕಿಂತ ಹೆಚ್ಚು ಸಣ್ಣ ಮೀನುಗಳು ಇದಾವೆ ರೀ. ಅವು ಈಗ ಮ್ಯಾಲೆ ಬರಂಗಿಲ್ಲ ಅಂಬಲ್ಲ, ಇಲ್ಲಾಂದ್ರೆ ತೋರಿಸ್ತೀನಿ ನಿಮ್ಗೆ. ಇದು ನೋಡ್ರಿ ಎಷ್ಟು ತುಂಬೈತಿ. ಅಷ್ಟು ಬೇಸಿಗೆಗಾಲ್ನ್ಯಾಗ ಬರ್ತೇವೆ, ಜಳಕ ಎಲ್ಲ ಮಾಡ್ತೇವೆ, ಹೋಗ್ತೇವೆ. ಇಲ್ಲಿ ನೋಡ್ರಿ, ಅದು ನಮ್ಮದು ಹೊಲ ರೀ. ಮುಂದೆ ಹೋಗ್ತೀನಿ ನಾನು. ಇದ್ರ TC ರೀ, ಅದು ನೀರು ಮೋಟ್ರೇ ತೆಗ್ಯಾಕ್ರಿ, ಮೋಟ್ರ್ ಬಿಟ್ಟಿದ್ದೇವೆ ರೀ ಒಳಗೆ ಒಂದು ರೀ. ಇದು ನೋಡ್ರಿ, ಇದು ನಮ್ಮದು ಹೊಲ ರೀ. ಇವು ಸಲೈನ್ ಮಕ್ಕ ಹಾಕಿದೇವ್ರಿ. ಅಂದರೆ ನಮ್ಮದೊಂದು ಈಚೆ ಕಡೆ ಒಂದು ಹೊಲ ಭೀ ಐತ್ರಿ, ಈಚೆ ಕಡೆ ಒಂದು ಬಿಸ್ನೆಸ್ ಭೀ ಐತ್ರಿ. ಒಂದು ರೀ ಮಲ್ಲಿಕಾರ್ಜುನ್ ಆಗ್ರೋ ಫಾರ್ಮ್ ಐತ್ರಿ, ಮತ್ತೊಂದು ರೀ ಮಲ್ಲಿಕಾರ್ಜುನ್ ಆಗ್ರೋ ಕಂಪ್ನಿ ಐತ್ರಿ. ಕಂಪ್ನಿನ್ಯಾಗ ಅಂದ್ರೆ ರೀ ಗಾರ್ಲಿಕ್ ಪೀಲಿಂಗ್ ಎಲ್ಲ ಮಾಡ್ತೀವಿ ರೀ. ಮತ್ತು ರೀ ಅದು ಫಾರ್ಮ್ನ್ಯಾಗ ರೀ ಇವು ಇಂಗ್ಲೀಷ್ ವೆಜಿಟೇಬಲ್ಸ್ ಎಲ್ಲ ಮಾರ್ತೀವಿ ರೀ. ಆಯ್ತು ರೀ, ನಮ್ಮದು ಇಷ್ಟ ರೀ ಹೊಲ ಎಲ್ಲ ರೀ. ಮತ್ತು ಆ ಕಡೆ ಮ್ಯಾಲ್ತೆಲ್ಲ ಇದಾವೆ ರೀ. ಖರೆ ಈಗ ಅಲ್ಲಿ ಹೋಗಕ್ಕೆ ಆಗೋಲ್ಲ ರೀ. ಇದಕ್ಕೋಸ್ಕರ ಇವತ್ತಿಗೆ ಇಷ್ಟೇ. ಧನ್ಯವಾದಗಳು. ಶೇರ್ ಸಬ್ಸ್ಕ್ರೈಬ್ ಮಾಡಿರಿ.